ತಯಾರಾಗಬೇಕು, ಹದಿನೈದು ದಿನದಾಗ ತಯಾರಾಗಬೇಕು. ಖಜಾಪುರ್ ಮಂದಿ ನನ್ನ ಮ್ಯಾಲ ಭಾಳ ನಂಬಿಕೆ ಇಟ್ಟಾರ. ಹದಿನೈದು ದಿನದಾಗ ತಯಾರಾಗಿ ಆ ಟಗರ್ ತಲೆ ಚಿದಾನ ಚಿತ್ ತೆಗೆದು ಅವನ ಬಾಯಾಗ ಪ್ಲಾಸ್ಟಿಕ್ ಚರ್ಗಿ ನೀರು ಹಾಕ್ಲಿಲ್ಲ.
有人，
ಹ್ಮ್ ಅವನ ಬಾಯಾಗ ಪ್ಲಾಸ್ಟಿಕ್ ಚರ್ಗಿ ನೀರು ಹಾಕಿ ಅಲ್ಲಿ ಗದಾನ ಟ್ರ್ಯಾಕ್ಟರ್ನಾಗ ತರ್ಲಿಲ್ಲ, ನನ್ನ ಹೆಸರ ಜಿಂಗಿ ಪೈಲ್ವಾನೇ ಅಲ್ಲ. ಹ್ಮ್ ಜೈ ಸಿದ್ಧಲಿಂಗ. ಜೈ ಯಮಲಿಂಗ. ಆಗ್ಬೇಕು, ನಮ್ಮ ಗುರು ನನ್ನ ಮೇಲೆ ಇಟ್ಟಂತ ನಂಬಿಕೆ ಉಳಿಸ್ಕೋಬೇಕು. ನಾ ನಾ ದೊಡ್ಡ ಪೈಲ್ವಾನ್ ಆಗ್ಬೇಕು ನಾ. ಜೈ ಖಾಜಾ ಸಾಬ. ಈಡ್ ಕ್ವಿಂಟಲ್ ಕಲ್ಲ ಹ್ಮ್ ಈಡ್ ಕಿಲೋ ಮಾಡಿ ಇಟ್ಟಿನಿ. ಇನ್ನ ಟಗರ್ತಿಲಿ ಚಿದೆ ಯಾವ ಲ್ಯಾಕ್ ನನ್ನ ಮುಂದ. ಮೊನ್ನೆ ಬೇರೆ ಎತ್ತಕ್ಕೆ ಹೋಗಿ ತಲೆ ಮೇಲೆ ಹಾಕೊಂಡಿನಿ. ಸುಮ್ಮನೆ ಸೇಫ್ಟಿಗೆ ಹೆಲ್ಮೆಟ್ ಇರ್ಬೇಕಿದು. ಜೈ ಖಾಜಾ ಖಾಜಾ ಸಾಬ್ ಕಿ ದೋಸ್ತರ ದಿನ್. ಇಲ್ಲದ ನೋಡ್ರಿ, ಎರಡೂವರೆ ಕ್ವಿಂಟಲ್ ಕಲ್ಲ. ಇದಕ್ಕೆ ಎತ್ತಿ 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 ಇದಕ್ಕೆ ಚಪಟೆ ಮಾಡಿಬಿಟ್ಟಿನಿ ಕಲ್ಲಿಗೆ. ಚಿದ್ಯಾ ಸತ್ತಿಲ್ಲ ನನ್ನ ಕೈಯಾಗ ನೀ. ಇದು ನಾವು ಎಷ್ಟು ವಜ್ಜಾಗಿದ್ರಿ ಈ ಸುಳಿ ಮಗಂದ. ಸಾಕು ಹೋಗಿ ನೀನು. ಇಲ್ಲದ ನೋಡ್ರಿ, ಇದು ಟ್ರ್ಯಾಕ್ಟರ್ ಟಯರ್. ಹ್ಮ್ ಇದು ಮುಂದಿನ ಟೈರ್ ಅಲ್ಲ, ಇದು ನಡುವಿನ ಟಯರ್. ಬರೀ ಎಳೆದೆಡೆ ಸಣ್ಣ ಮಾಡಿನ ಮಗಂದ ಇದಕ್ಕೆ. ಹ್ಮ್ ಎಲ್ಲ ಲಿಂಗ ಸಿದ್ಧಲಿಂಗ. ಯಪ್ಪ, ಮಗಂದ ಎಷ್ಟು ವಜ್ಜಾಗದ ಅದು ಬರ್ತಾ ಬರ್ತಾ. ಯಪ್ಪ, ಇದೇನ್ ಹಿಂದೆ ಹೋಗಂಗ್ ಕಾಣಂಗಿಲ್ಲ.
ಎಲ್ಲಿ ಹೋದ್ರು ನಮ್ಮ ಗುರು? ಗುರುಗಳ, ಓ ಗುರುಗಳ, ಎಲ್ಲಿದ್ರಿ? ಬರ್ರಿ, ರೆಡಿ ಆಗಿರಿ ಬರ್ರಿ. ನಿಮ್ ಹೆಸರು ಉಳಿಸೋ ಮಗ ನಾನೇ, ನಿಮ್ಮ ಅಂಶದ ಹೆಸರ ಇವತ್ತು ನೋಡ್ರಿ. ಇವತ್ತು ಎಲ್ಲಿಗೆ ತರ್ತೀನಿ ನೋಡ್ರಿ ನಾ. ಗುರುಗಳ, ಓ ಗುರುಗಳ, ತೊಗೊಂಬರ್ರಿ ನಾ ಏನೋ ತೊಗೊಂಬರ್ರಿ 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 ನಾ ತೊಗೊಂಬರ್ರಿ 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 ಅಮ್ಮ ಎತ್ತಿ ಚಚ್ಚಿ ಬಿಡ್ತೀನಿ. ತೊಗೊಂಬರ್ರಿ ತೊಗೊಂಬರ್ರಿ
ಬಳಿ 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 ರಾ ಬಳಿ ಸಾಹೋರೆ ಬಾಹುಬಲಿ.
ತೊಗೊಂಬರ್ರಿ ನಾ ತೊಗೊಂಬರ್ರಿ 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 ಅಮ್ಮ ಎತ್ತಿ ಚಚ್ಚಿ ಬಿಡ್ತೀನಿ. ತೊಗೊಂಬರ್ರಿ ತೊಗೊಂಬರ್ರಿ.
ಛೇ, ಹುಲಿ ಯಾಕೆ ಒದ್ರಾಕತ್ತು? ನಾ ಏನೋ ಒಂದ್ ಕಿಲೋಮೀಟರ್ ಎಳಿಬೇಕತ್ ಮಾಡಿದ್ದೆ. ಹೋ, ಮೋಸ್ಟ್ಲಿ ಅವಂಗ ತಾಲೀಮ್ ಕಲ್ ಕಡಿಮೆ ಬಿದ್ದಿರ್ಬೇಕು. ಬಂದೆ ಹುಲಿ.
ಟಗರ್ ತೆಲಿಚಿದ್ಯಾ ಸತ್ತಲೆ ನನ್ನ ಕಡೆ ಯವ್ವ ಸತ್ನೆ. ಯವ್ವ ಗುರುಗಳ, ಯಾನೆ ಮನ ಐದ್ರಿ, ಮೊದ್ಲೇ ಟೈರ್ ಎತ್ತಿ ಟೊಂಕನ ನರ್ರನ ಸಳಕ್ ಸಳಕ್ ಕಲಕತ್ತದ. ಯವ್ವ ಸತ್ನೆ ಅವ್ವಾ.
ಅವ್ವ.
ಆ
ನಾನು ಇಟ್ಟೋತನ ಟೆಕ್ಟರ್ ಜೇಗಿ ಕೈಯ ಕಾಲ ಬುಳು ಬುಳು ಮಾಡಕತ್ತಿದ್ವು. ಅದಕ್ಕ ಜೋಲಿ ಸಾಲಾರಕ್ ಬಂದ್ ಹೈದೆ. ಪೈಲ್ವಾನ ನನಗೆ ಯಾಕೆ ಕರೆದು? ನಾ ಏನೋ ಒಂದ್ ಕಿಲೋಮೀಟರ್ ಟ್ಯಾಕ್ಟರ್ ಜಗ್ಬೇಕತ್ ಮಾಡಿದ್ದೆ.
ತಿಂಡಿ ಹಚ್ಚಿ ಬೀಳಾಕ ಏನ್ ಕೇಳ್ತೀರಿ ಗುರುಗಳ? ನನಗೆ ಅರ್ಜೆಂಟ್ ಏನ್ ಮಾಡ್ತೀರಿ ಗೊತ್ತಿಲ್ಲ. ದೀಡ್ ದೀಡ್ ಕ್ವಿಂಟಲ ಎರಡೆರಡು ಕ್ವಿಂಟಲ್ದು ಕಲಿಬೇಕು ನನಗೆ.
ಅಲ್ವಾ, ನಿನಗ್ ಮತ್ತೆ ತಂದಿಟ್ಟಿಲ್ಲ.
ಏ ಅವೆಲ್ಲ ಎತ್ತಿ ಕಿಸಿಂದ ಸದ್ದು ಒಂದೂವರೆ ಕಿಲೋ ಒಂದೂವರೆ ಕಿಲೋ ಮಾಡಿ ಇಟ್ಟಿನ್ರಿ ಅವಕ್ನ. ನನಗೆ ಏನೇ ಅಂದ್ರು ದೊಡ್ಡ ದೊಡ್ಡ ಬೇಕ್ರಿಪ್ಪ.
ದೊಡ್ಡ ದೊಡ್ಡ
ಒಟ್ಟು ನೋಡ್ರಿ ಅವು ಹೆಂಗೆ ಅವು ಕರ್ಕೊಂಬರ್ಕ ಕರ್ಕೊಂಬರ್ಕ ಅದು ನೋಡ್ರಿ, ಟೈರ್ ಟ್ರ್ಯಾಕ್ಟರ್ ಟೈರ್ ಹೋಗಿ ಸೈಕಲ್ ಟೈರ್ ಆಗ್ಯದ.
ನೀ ಈಗ ಗುಂಡ ಎತ್ತಾಕತ್ತಿಲ್ಲ. ನಾ ಗುಂಡ ಎತ್ತಾಗ ನೀ ಇದ್ದೆ ತಿಳ್ಕೊ, ಜಿಗಿಲಾರ ಜಾಗದಾಗ ನೀರ್ ಜಿಗಿಸ್ತಿದ್ದೇನ.
ಆದ್ರೂ ನಿಮ್ಮಂಗೆ ಹೆಂಗ ಆತ್ರಿ ಗುರುಗಳ? ಆಗುದಿಲ್ರಿ ಗುರುಗಳ. ಆದ್ರೂ ನನಗೊಂದು ಚಿಂತೆ ಅದ್ರಿ, ನನಗೆ ಭಾಳ ಟೆನ್ಷನ್ ಅದ್ರಿ.
ಏನ?
ಆ ಟಗರ್ ತಲಿ ಚಿದೇನ ಚಿತ್ತ ಟಪ್ಪ ಎತ್ತಿ ಒಗೆತನ ಸಮಾಧಾನ ಇಲ್ರಿ.
ಹ್ಮ್.
ನನಗ ಹುಚ್ಚರ್ದಂಗೆ ಅದ್ರಿ. ನಾ ನಿಮ್ಮ ಹೆಸರು ಉಳಿಸ್ಬೇಕು, ನಾ ಖಜಾಪುರದು ಫುಲ್ ಊರಿನ ಹೆಸರು ತರ್ಬೇಕನ ಗುರುಗಳ.
ಆ, ಇವು
ಅರ್ಜೆಂಟ್ ನನಗ ನನಗ ಏನ್ ಮಾಡಿದ್ರೆ ಗೊತ್ತಿಲ್ಲ, ಎರಡೂವರೆ ಕ್ವಿಂಟಲ್ ಗುಂಡು ಬೇಕ್ರಿ ನನಗೆ.
ಮತ್ತ ನಾ ನಿನ್ ತಂದು ಕೊಟ್ಟಿದ್ದೆ ಎತ್ತಿಲ್ಲ ಯಾರೋದು?
ಯಪ್ಪ, ಹಾ ಅದ್ ಎತ್ತಕ್ ಹೋಗಿನ್ರಿ, ಎತ್ತಕ್ಕಾಗಿಲ್ಲ ನನಗ.
ಯಾಕ?
ಅದು ಮೂರುವರೆ ಅಲ್ರಿ, ನಾಲ್ಕೂವರೆ ಕಿಲೋ ಹೋದ್ರಿ ಅದು. ಗುರುಗಳ ನೀವ್ ಏನ್ ಮಾಡ್ತೀರಿ ಗೊತ್ತಿಲ್ಲ, ಅರ್ಜೆಂಟ್ ನನಗೊಂದು ಗುಂಡು ಬೇಕ್ರಿ
ಆ? ಅಲ್ಲೋ, ನಿನ್ನೆ ಒಂದ್ ಗುಂಡು ತಂದು ಕೊಟ್ಟಿದ್ನಲ್ಲ.
ಗುರುಗಳ.
ಹ್ಮ್.
ನೀವು ಕೊಟ್ಟ ಗುಂಡದಲ್ರಿ ಅದು, ಏ ಅದು ಈ ಕಡೆದಲ್ರಿ, ಅದು ಭಾಳ ಅಲಗರ್ದದ್ರಿ ಅದು.
ಮತ್ತೆ ಎಂತದದು?
ರಾತ್ರಿ ಮಾಡಿ ಮೂರ್ ಸತಿ ಎದ್ದೀನ್ರಿ ಗುಂಡು ಎತ್ತಬೇಕಂತೇಳಿ, ಅದೇನ್ ಮಿಸುಕ್ಲಿಲ್ರಿ.
ಹ್ಮ್. ಹ್ಮ್.
ನಾನೇ ಗುಂಡು ಬಿಟ್ಟು ದೂರ ಹೋಗಿ ಮುಕ್ಕೊಂಡ್ರಿ.
ಅಲ್ಲೋ, ನೀ ತಂದು ಕೊಟ್ಟ ಗುಂಡ ಬಿಟ್ಟು ದೂರ ಮಕ್ಕೊಂದ್ರ ಹೆಂಗ್ ಮಾಡುದು? ನೀ ಚಿರಿಯಾನ್ ಯಾವಾಗ ಎತ್ತಿಗ್ಯಾವ?
ಗುರುಗಳ, ಚಿದ್ಯಾ ಎತ್ತ ಗುಂಡನೇ ಬೇರೆ ರೀ, ನಾ ಎತ್ತ ಗುಂಡನೇ ಬೇರೆ ರೀ.
ಆ? ಹ್ಮ್. ಅವ್ನು ನೋಡ್ಯಾರ ಕಲಿಯಲೆ.
ಏ ಅವನು ಗುಂಡೆ ಬೇರೆ ಇರ್ತಾವ್ರಿ. ಅವ್ನ್ ಅವನ ಶಾಲ್ಯಾಗ ಅವ ಎತ್ತಾನ್ರಿ, ನನ್ನ ಶಾಲ್ಯಾಗ ನಾ ಎತ್ತಿನ.
ನಿನ್ ಶಾಲ್ಯಾಗ ನಿನಗೇನು ಆಗುದಿಲ್ಲ, ನನಗ್ ಗೊತ್ತೈತಿ.
ಗುರುಗಳ ನಿಮ್ ಹೆಸರು ಈ ಸಲ ಉಳಿಸ್ತೀನ. ನೀವು ಸರ್ಕ ಸರ್ಕ ಚಿದೇನ ಹೆಸರು ಹೇಳಿ ನನಗ್ ನೀವು ಅಸಹ್ಯ ಮಾಡ್ಬೇಡ್ರಿ. ಈ ಸಲ ನಿಮ್ ಹೆಸರು ಉಳಿಸ್ತೀನ್ರಿ. ನಾನು ಹಿಂದ ಹದ್ರಿ ಖಾಜಾ ಎಲ್ಲಾ ಲಿಂಗ ಸಿದ್ಲಿಂಗ ಅದಾನ.
ಇಲ್ಲ ನಾಳೆ ನಾ ಎಲ್ಲಿದ್ದೀನಿ?
ನೀ ಅವ್ರ ಹಿಂದಿದ್ರಿ.
ಹಾ
ಗುರುಗಳ ಯಾಕೋ ನನ್ನ ಮೈಯ ಮಡ ಮಡ ಗುಳುಗುಳು ಮಾಡಾಕತ್ತದ್ರಿ.
ಹಾ
ಇನ್ನೊಂದ್ಸಲ ಕಲ್ಲು ಎತ್ತೇ ಬಿಡ್ತೀನ್ರಿ ನಾ.
ನಾನು ತಾಲಿ ಮಾಡ್ತೀನಿ ನಡಿ. ಏ ಹುಲಿ, ಇದನ್ನ ನೀರಾಗ ಹಚ್ಚಿದ್ದೇನು? ಹಸಿ ಆಗತ್ತತ್ಲ ಯಾಕ?
ಓ ಅದ್ರಿ ಆಗ ನಾಯಿ ಬಂದು ಸುಸ್ಸು ಮಾಡಿದ್ರಿ ಅದ್ರ ಮ್ಯಾಗ.
ಲೇ ಬದ್ಮಾಸ, ನಾಯಿ ಹೊಡ್ಯಾಕ್ ಬರ್ತೈತಿಲ್ಲ ಲೇ.
ಏ ಹೆಂಗ್ ಹೊಡಿತಾರ ಗುರುಗಳ? ನಾಯಿ ಬಂದು ಹುಚ್ಚು ಎತ್ನಾಗ ನಾನು ಎದಿ ಮ್ಯಾಗ ಕಲ್ಲಿತ್ರಿ, ಹಚ್ಚ ಅನ್ನೋದು ನನ್ನ ಜೀವನ ಹೊತ್ತಿತ್ತು. ಏ ಮೊದ್ಲೇ ಪುಕ್ಷಟ್ ಕರ್ಸ್ಯಾರ ನನಗ, ಯಾರ್ದಾರ ಜವಾಬ್ದಾರ ಅದಕ್ಕ?
ಯಪ್ಪ, ಯಾ ನಮೂನಿ ಕಲ್ಲು ಎತ್ತಾಡ್ಲತ್ತಾನ ಮರ ಪೈಲ್ವಾನ್ ಇವ. ಇವ ಈ ನಮೂನಿ ಕಲ್ಲು ಎತ್ತಾಡೋದು ಒಗೆಯೋದು ಹಿಂಗೆ ಮಾಡ್ಲತ್ತಾನಂದ್ರ ಬಹುಶಃ ಇದು ಖಜಾಪುರ ಜಾತ್ರೆ ಕುಸ್ತಿ ಇವ ಬಂದಿರ್ಬೇಕಿದು. ಅಂದ್ರ ಇವ ಖಜಾಪುರ ಚಿದ್ಯಾನ ಒಗೆಯೋ ಸಂಬಂಧ ಇಟ್ಟು ಕಸರತ್ತು ನಡ್ಸ್ಯಾನ ನಂಗಾಯ್ತು. ಮುಗಿತೇನು ಇನ್ನು ಮುಗೀತು ಚಿದ್ಯಾನ ಆಟ. ಈ ನಮೂನಿ ತಾಲೀಮು ನಡ್ಸ್ಯಾನ ಅಂದ್ರೆ ಚಿದ್ಯಾ ಮಣ್ಣು ಮುಕ್ಕುದು ಗ್ಯಾರಂಟಿನೇ. ಯಾಕ ಮೊದಲನೇ ಹಿಡಿದ ಚಿದ್ಯಾಗ ಅವಂಗ ತಿಂಡಿನೇ ಐತಿ. ಇದಕ್ಕಿಂತ ಮೊದಲ ಈ ಪೈಲ್ವಾನ್ ಚಿದ್ಯಾನ ಕೈಯಾಗ ಒಂದು ಮೂರ್ನಾಲ್ಕು ಸಲ ರೇ ಮಣ್ಣು ತಿಂದೇ ಅದಾನ. ಈ ನಮೂನಿ ತಾಲೀಮು ನಡ್ಸ್ಯಾನ ಅಂದ್ರೆ ಚಿದ್ಯಾನ ಕಡಿ ಕುಸ್ತಿನೇ ಚಿದ್ಯಾನ್ ದೇವ. ಖಜಾಪುರದಾಗ ಮುನುಗತಕ್ಕಿದ ಆಟ. ಇನ್ನು ಸುಮ್ಮ ಮಾಲ ಸೋಬಾನ ಬಲಿ ತಾಳ ಬಡಿಲಕ್ಕೆ ಹೋಗುದು ಗಚ್ಚವ ಇನ್ನ. ಹಾ, ಏನ ತಾಲೀಮ, ಯಾ ನಮೂನಿ ಕಲ್ಲು ಎತ್ತುನಿಕಿ ನೋಡ್ರಿ. ಎಮ್ಗಳು ಯಾ ನಮೂನಿ ಮಾಡಿಟ್ಟಾನು ಓ ಶಿವ. ಈ ಏರಿಯಾದಾಗೆ ನಂಬರ್ ಒನ್ ಎಮ್ಗಳಿವು ನೋಡ. ಅಚ್ಚು ಕಡೆದು ಯಾವ ನಮೂನಿ ಇತ್ತು ಎಮ್ಮಿ ಏಳಾಕ ಬರ್ಲಾರ್ದಂಗ ಮಾಡ್ಯಾನಪ್ಪ ಎಮ್ಮಿಗೆ. ಏನ್ ಹಿಂಡ್ತಾನೆ ಹಂಗ, ಹಾಲು ಕುಡಿತಾನೆ ಹಂಗ ನೋಡಪ್ಪ. ಅದ್ರಾಗ ಈ ಅಡ್ಡು ಅಂತೂ ಗೊಡ್ಡೆ ಕೆಡವ್ಯಾನ. ಏಹೆ, ಈ ನಮೂನಿ ತಾಲೀಮ್ ನಡ್ಸ್ಯಾನ. ಎಮ್ಮಿನೇ ಇಟ್ಟು ಸಣ್ಣ ಆಗ್ಯಾವ ಅಂದ್ರ ಇವ ಹಾಲು ಆ ನಮೂನಿ ಕುಡ್ದಿರ್ಬೇಕು ನೋಡ್ರಿ. ಈ ಎಮ್ಮಿ ಹೆಂಗಿತ್ತಿದು, ಮೈ ಕೈ ಎಲ್ಲೂ ಕಾಣ್ತಿದ್ದಿಲ್ಲ, ಎಲ್ಲೂ ಇದ್ರು. ಹೇ ಈ ನಮೂನಿ ಎಮ್ಮಿ ಮಾರಿ ಸಣ್ಣ ಮಾಡ್ಯದಂದ್ರ ಇದಕ್ಕೇನೋ ಆಗೈತಿ ಒಟ್ಟು. ಏ ಪೈಲ್ವಾನಿಗೆ ಮಾತಾಡ್ಸ್ತಾನ. ಏ ಪೈಲ್ವಾನ, ಏ ಎದಿ ಮೇಲೆ ಹೊಕ್ಕೊಂಡಿದ್ಯೋ? ಏ ಏ ಪೈಲ್ವಾನ, ಏ ಕಲ್ಲು ಎದಿ ಮೇಲೆ ಹೊಕ್ಕೊಂಡಿದ್ಯೋ ಮರ? ಏ ಏ ಹುಷಾರ, ಏ ಹುಷಾರ.
ಏನ್ ಹುಚ್ಚ ಹೋಗ್ಬೇಕಿದೆಲೆ? ಕಲ್ಲೆ ತಪ್ಪಾಗ ಮಾತಾಡ್ಸ್ಬಿಟ್ಟು ಹೇಳಿಲ್ಲ ನಿನ್ಗೆ. ಮೊದ್ಲೇ ಎಂಟು ಒಂದೊಂದು ಸುಳ್ಳು ಮಗ ನಾನು.
ಹಂಗಲ್ಲ ಹಂಗಲ್ಲ ಕಲ್ಲು ಪೈಲ್ವಾನ, ನಾ ಈಗ ಬಂದಾಗ ಗುಂಡು ಈ ನಮೂನಿ ಇತ್ತಿದು, ಇಟ್ಟಂಗ ಸಣ್ಣ ಆಯ್ತು.
ಹ್ಮ್ ಬಡ್ತಲೆ ನಾನು ಬಡ್ತ. ಹ್ಮ್
ಅಬ್ಬಬ್ಬ, ಅದು ಆ ಕಲ್ಲ ಅದನ್ನು ಬೆ ಏ ಈ ನಮೂನಿ ತೂರಾಡ್ಲತ್ತಿ ಅಂದ್ರ ಹೌದು ಪೈಲ್ವಾನ. ಈ ಹೆಲ್ಮೆಟ್ ಯಾಕ?
ಕಲ್ಲೆ ತತ್ನಾಗ ತಲಿ ತಲೆ ಮೇಲೆ ಬೀಳ್ಬಾರ್ದಾರ ಕಲ್ಲ.
ಅದಕ್ಕೆ ಹೆಲ್ಮೆಟ್ ಹಾಕೊಂಡು ಕಲ್ಲು ಎತ್ತೇನ?
ಹ್ಮ್
ಓಹೋ, ಏ ಏನೋ ಅಲ್ಲಿ ಪೈಲ್ವಾನ, ನಿನ್ನ ತಾಲೀಮು ನೋಡಿ ನನಗೆ ಹುಚ್ಚಿಡ್ದಂಗ ಆಯ್ತು. ಹೌದು, ಹಾ ಅದೇ ಅದೇ ನಿಮ್ ನೋಡಿದ್ರೆ ಗೊತ್ತಾಗತ್ತದ ನನಗೆ ಈಟ.
ಸತ್ತಲೆ ಹಚ್ಚಿದೆ ಸಲ ಗೊತ್ತಲ್ಲ ಸುದ್ದಿ. ಹುಚ್ಚ
ವಾ, ಯಾವ ನಮೂನಿ ರೀ ಇದು?
ಗೊತ್ತಿಲ್ಲ ನಿನಗ? ಸತ್ತವ
ಬರೀ ಹಿಂಗ್ ಟಚ್ ಮಾಡಿದ್ರೇ ಎದ್ಯಾಗ ಸಡಲ್ಲ ತೊಡ್ದಂಗಾಯ್ತು.
ಚಿದಿಯಾಗ ಹಂಗತ್ತಿರ್ಬೇಕು ಈಗ ನೆಕ್ಸ್ಟ್ ಈಗ.
ಏ ಆಕಿ ಮನು ತಿಂದು ಗ್ಯಾರಂಟಿನೇ. ಇನ್ನು ಮೊದಲಿನಂಗ ಅವ ಮತ್ತೆ ಬಸನಾಕ ಹೊಕ್ಕಾನ ನೋಡ್ರಿ ಅವ. ಇನ್ನು
ಓದ್ತಾನ ಓದ್ಲಾರ ಏನ್ ಮಾಡ್ತಾನ ಮಗ ಅವ?
ಇಪ್ಪ ಇಪ್ಪ ಭಾಳ ಏನ್ರಿ ಇದು? ಯಪ್ಪ, ಯಾವ ನಮೂನಿ ಕಪ್ಪಿ ಎಬ್ಬಸ್ಲತ್ತೀರಿ?
ಮ್ಯಾಗ ನೋಡ್ಬೇಡ, ಕೆಳಗ್ ನೋಡು, ಕುಕ್ಕಡಿ ಕುಕ್ಕಡಿ ನೋಡು.
ಯಪ್ಪ, ಯಾವ ನಮೂನಿ ಕುಕ್ಕಡಿ ಎಬ್ಸಿರಿ? ಏ ಇವು ಕುಕ್ಕಡಿ ಅಲ್ಲಿ ಇವು ಪಾಕಡಿ ಅದಾವ, ಪಾಕಡಿ ಇವು. ಯಾವ ನಮೂನಿ ಎಬ್ಸಿರಿ ಪೈಲ್ವಾನ? ಅಂದಂಗ ಇವ್ರು ಯಾರು ಪೈಲ್ವಾನ? ಇವ್ರು ಯಾರು?
ನಮ್ ಗುರುಗಳದಾರ್ಲಿ. ಓ ಏನಾತ್ರಿ ಗುರುಗಳ? ನೀವ್ ಯಾಕೆ ಮಾಡ್ತೀರಿ? ನಿಮ್ಗೆ ವಯಸ್ಸ ಹೋಗ್ಯದ. ಹಾ, ಇವೆಲ್ಲ ಇಂಥವೆಲ್ಲ ಖಾಲಿ ಓದಿತ್ತಿ, ನೀವ್ ಏನ್ ಏನ್ ಅಂತಾರಲ್ಲಪ್ಪ ಇದು, ಏನ್ ಮಾಡ್ಕೊಂಡ್ ಕೂತೀರಿ?
ಇವ್ರು ನಿಮ್ ಗುರುಗಳ ಪೈಲ್ವಾನ?
ನಮ್ ಗುರುಗಳಪ್ಪ ಇವ್ರು,
ಇವ್ರು ಯಾಕೆ ಹಿಂಗ ಒಪ್ಪ?
ನಮ್ ಗುರುಗಳವ್ರು.
ಇವ್ರು ಮನ್ಗಂಡ ಅದಾರ ಬಿಡು ಮತ್ತ.
ಯಾರು ಹೊಸ ತಾಲೂಕ್ ಬಂದಾನೇನು?
ಹಾ ದೋಸ್ತನ್ ದೋಸ್ತನ್ರಿ.
ಇಲ್ರಿ, ನಾವಿಬ್ರು ಕ್ಲಾಸ್ಮೇಟ್ರೆ, ಸುಮ್ ಮಾತಾಡ್ಸಿ ಹೋಗ್ಬೇಕು ಪೈಲ್ವಾನ್ಗ ಅಂತೇಳಿ ಬನ್ನಿ.
ಹಾ,
ಪೈಲ್ವಾನ, ಒತ್ತಾಟಿ ಚಾಟಿ ಲಾಡಿ ಅದೇನ ಹರಿದೈತೇನ ಕಸಿ?
ಇಟ್ಟತನ ನೀ ಬರಕಿತ್ತ ಮೊದಲ ಒಂದ್ ಕಿಲೋಮೀಟರ್ ಟ್ರ್ಯಾಕ್ಟರ್ ಜಗ್ಗ್ಯಾರ, ದಗಿ ಬಿಟ್ಟದ, ಅದಕ್ಕೆ ತೆಗ್ದಾರ ಅವ್ರು.
ಹಾ ಹಾ ಏ ಬೇಷ ಅದಾರ ಬಿಡುಪ್ಪ ಇವ್ರು.
ಹಾ ನೋಡಿ, ಮೊದಲು ಭಾರಿ ಇದ್ರು, ಈಗ ನೋಡೋಂಗ್ ಸ್ವಲ್ಪ ಟೈಫಾಯ್ಡ್ ಆಗ್ಯದ ಹಿಂಗ ಯಾರು.
ಹಾ ಹಾ ಓ ಆರಾಮ್ ತಪ್ಪಿ.
ಹ್ಮ್
ಅದನ್ನೆಲ್ಲ ಕೇಳಿ.
ಆ ಟೈಫಾಯ್ಡ್ ಆಗ್ಯದ ಅಂದ್ರೂ ಒಂದ್ ಕಿಲೋಮೀಟರ್ ಟ್ರ್ಯಾಕ್ಟರ್ ಜಗ್ಗ್ಯಾರಲ್ಲ.
ಹಾ ಹಗರಿಲ್ಲಮ್ಮ,
ಏ ಅದು ಹೋಲ್ ಬಿಡು ಪೈಲ್ವಾನ. ಅಂದಂಗ ಅವು ಎಮ್ಗಳೆಲ್ಲ ತೆಗೆದ್ ಬಿಡು. ಒಂದಿನ ಯಾ ನಮೂನಿ ಆಗ್ಯಾವ, ಹಿಂಗ್ಯಾಕ್ ಆಗ್ಯಾವ ಅವು?
ಬಡ್ತಲೇ ನಂದು ಬಡ್ತ ಹಂಗೆ ನಂದು.
ಆ ಅಂದ್ರ
ಹಾಲು ಕುಡಿತೀನಿ ಅದ್ರದ್ದು.
ಓಹೋ ಹೋ ಹೋ.
ಮನ್ನತ್ತ ಕರ ಹೊಯ್ಕೋತಿತ್ತು ಅಡ್ಕಲೆ. ಅಕಸ್ಮಾತ್ ನಾನು ಹೆಂಡತಿ ಹಾಲು ಹಿಂಡದ ಲೇಟ್ ಮಾಡ್ದಳ, ಸೀದಾ ಹೋಗಿ ಕೆನ್ಸಲ್ಕೆ ಬಾಯಿ ಹಾಕ್ತೀನಿ.
ಹಾ
ಹ್ಮ್ ನಾ ಕೆನ್ಸಲ್ಕೆ ಬಾಯಿ ಹಾಕಿದಾಗ ಕರ ಎಡ್ಡು ಕಲ್ ಹೊಯ್ಕೋತ ನೋಡು,
ನೋಡಪ್ಪ, ಮತ್ತ ಅದಕ್ಕೆ ಹಾಲು ಬೇಕಲ್ಲ.
ಬಡ್ದಾಡ್ತದ ಒಂದೇ ಸಮಾನ.
ಅಲ್ಲೋ ಪೈಲ್ವಾನ, ನಿನ್ನ ಬಡತಿಗಿ ನಾಲ್ಕು ಎಮ್ಗಳು ನಾಲ್ಕು ಎಮ್ಗಳು ಈ ನಮೂನಿ ಆಗ್ಯಾವ, ಎರಡು ಆಕಳು ಗೊಡ್ಡ ಬಿದ್ದಾವ.
ಸಾಲೋದಿಲ್ಲ ಹಾಲು ನನಗ, ಹಾಲು ಸಾಲೋದಿಲ್ಲ ಸಾಲೋದಿಲ್ಲ.
ಆ ನಾಲ್ಕು ಎಮ್ಮೆ ಹಾಲು
ಇನ್ನೂ ಹತ್ತು ಎಮ್ಮೆ ತರ್ರಿದ್ದೇವು ನಮ್ಮ ಗುರುಗಳು ಕೇಳು.
ಅಂದ್ರ ಈ ಕುರ್ನ ಮಾರೇ ಬಿಡ್ರಲ್ಲ, ಹಿಂಡ್ ಹಿಂಡ್ಲಾಕ ನೇಟ್ ಇದ್ದಂಗ ಇಲ್ಲಿಗೆ ಅವು.
ಇಲ್ಲ, ಎಲ್ಲಿ ಸಿಗಬೇಕು?
ಹಾ ಬಾಯಾಗ ಮಲಿನೂ ಸಿಗ್ಲಾಕಿಲ್ಲ ಅದ್ರು ಮಲಿನೂ ಸಣ್ಣ ಆಗ್ಯಾವ ನಿನ್ನ ಬಡ್ತಿಗೆ ಅವು.
ಒಟ್ಟ ಕೆಂಚದ ಹಾಲೇ ಸಿಗಲಾಗ್ಯಾವ. ಏನ್ ಮಾಡ್ತೀವೋ? ತೆಗಿ ತೆಗಿತೀನಿ ಇವಕ್ಕ, ತೆಗಿತೀನಿ.
ಜಗ್ಗಿ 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 ತೆಗೆದು ಬಿಡಿವು.
ಹಾ.
ಏಯ್ ಹಾಲು ತಗೊಂಬಾರ ಹಾಲು.
ಹಾ ಈಗ ಹಾಲು ತಾಲಿ ಮ್ಯಾಗಿಂದ ಹಾಲು ಕುಡಿದ
ನಮ್ಮದು ಭಾಳ ವಜ್ಜದಲೇ,
ಇಪ್ಪೋ. ಏ ಹಿಂಗಾದ್ರ ಜಾತ್ರೆ ಫುಲ್ ಜೋರಾಕತಿ ಈ ಸಲ ಕಜಾಪುರ ಜಾತ್ರೆ.
ಸತ್ತವ ನನ್ನ ಕೈಯಾಗ.
ಆ ಏ ಈ ನಮನಿ ತಾಲೀಮ ಗಡಿಗಟ್ಲೆ ಹಾಲ ಅಂದ್ರ ಆಮ್ಯಾಕ ಉಳ್ದಾನ.
ಯವ್ವ, ನನ್ ಗಂಡ ಒದರ್ಲಾಕತ್ನವ, ಇವಂಗ ಹೊಟ್ಟ ಹಸ್ತಿರ್ಬೇಕ. ಏನ್ರ ನಾ ತಡ ಮಾಡಿದ್ನಿ ಅಂದ್ರ ಹಾಲ್ ಬೇಡ ಅಳ್ತಾನಿವ. ಮೊದಲ್ ಇವಂಗ ಹೋಗಿ ಹಾಲ್ ಕುಡಿಸಿ ಬರ್ತಾನೆ.
ಪೈಲ್ವಾನ, ಇಂಥ ಗಡಿಗ್ಯಾಗ ಹಾಲ?
ಆ ಹ ಕೋಡಿ ನೀರ್ ಕಸ ಗಡಿಯ ಕುಡಿತಿದ್ದೆ ಮೊದಲ, ಈಗ ಎಮ್ಗಳು ಹಿಂಡಲ್ಲ ಅಂತೇಳಿ ಸಣ್ಣ ಗಡಿಯ ಕುಡಿಯಾಕತ್ತೀನ.
ಹಾ ಪೈಲ್ವಾನ, ಬರೇ ಹೇಳ್ತೀನಿ, ನೀ ಹೆಂಗ್ ಯಾಕಿರೋಲ್ಲ ಯಾಕ? ಹೆಂಡ್ತಿನ ಮಾತ್ರ ಭಾಳ ಗಾಮಿಟ್ಯಾಮ
ಕೋಡಿ ಈಗ ಸೊರಗಾಳಕ್ಕಿ ನನಗೆ ಹಾಲು ಕುಡಿಸಿ ಕುಡಿಸಿ.
ಯಾಕ? ಆ
ಏಯ್ ಕೋಡಿ ಹಂಗಲ್ಲ, ಒಂದ ಎರಡ ಎಮ್ಮಿ ನಾಲ್ಕು ನಾಲ್ಕು ಎಮ್ಮಿ ಹಿಂಡಬೇಕು, ತಂದು ಕಾಸ್ಬೇಕು, ನಾನು ತಂದು ಕುಡಿಸ್ಬೇಕು. ಹಿಂಗಾಗಿ ಭಾಳ ಸಣ್ಣಗ್ಯದ.
ಮೂರು ಹೊತ್ತು ಹಾಲು ಕಾಸು ಕುಡಿಸಿದ್ರ ಮನುಷ್ಯ ಎದಕ್ ಬರ್ತೈತಿ?
ಮೂರ್ ಹೊತ್ತು
ಮೂರ್ ಹೊತ್ತು ಹಾಲು ಇಂಥ ಗಡಿಗ್ಯಾಗ?
ಮುಂಜಾನೆ ಸಂಜಾನೆ ಮಧ್ಯಾಹ್ನ.
ಏ ಇರ್ಬೇಕು ನೋಡಲ್ಲ.
ಏ ಏ ಏ ಏ ಹಗ ಹಗರ್ಕ ಬಾ, ಚಲ್ಲಿ ಚಲ್ಲಿ ಹಾಲ ಒಂದ ಹಣಿ ಹಾಲು ಚಲ್ದಿ.
ಅಲ್ಲ ಅಲ್ಲ, ಇಡ್ರಿ ಇಡ್ರಿ.
ಈಗ ಸೀದಾ ದೊಡ್ಡ ಎಮ್ಮಿಗೆ ಬಾಯಿ ಹಚ್ತೀನಿ ಹೋಗಿ ಅಲ್ಲಿ.
ಏ ಏನು ಮರ ಪೈಲ್ವಾನ, ಪೈಲ್ವಾನ, ಇವ್ ಹಾಲ?
ಈಗ ಒಲಿ ಮೇಲಿಂದ ಇಳಿಸಿ ತೊಗೊಂಬಂದಾನೆ. ಸ್ವಲ್ಪ ಅರಿಶ್ ಕುಡಿ ಇವ್ನ ಹಾಲ. ಮೊದ್ಲ ನಿಂಗ್ ಮೊದ್ಲಿನಂಗ ಹಾಲ್ ದಕ್ವಲ್ವ.
ಪೈಲ್ವಾನ, ನೀನ ಜಳಕ ಮಾಡ್ದಂಗ ಕಾಣಿಸಿಲ್ಲ.
ಹಾ ಯಾಕೋ?
ಮತ್ ಬಿಸಿನೀರ್ ತಂದ ಕಾಸಿಟ್ಟಾರು.
ಏ ಹುಚ್ಚ ಮಳ್ಳ, ಹಾಲು ಹಾಲು
ಇವ್ ಹಾಲ ಇಟ್ಟ್ಯಾಕ್ ತಿಳಿ?
ನಿನಗೆ ಗೊತ್ತಾಗುದಿಲ್ಲನ?
ಏನ ಗೊತ್ತಿಲ್ಲಪ್ಪ.
ಹಾಲು ಕುದಿಸ್ತಾರಲ್ಲ, ಹಾಲು ಕುದ್ಮೆ ಉಕ್ಕು ಬರ್ತ, ಉಕ್ಕ ಉಕ್ಕಿ ನೀರಿದು
ಹಾ ಹಾ ಬರ್ತದ ಬುರ್ಗ. ಓ ಅವು ಬುರ್ಗ ಬರ್ತೈತ್ಲ ಅದ್ರ ನೀರ.
ಅದ್ರಾಗೆ ತಾಕತ್ತಿರೋದಲ್ಲೇ.
ಅಂದ್ರ ನೀ ಆ ಗಟ್ಟಿ ಅಂದ್ ಬಿಟ್ಟು ಬರೀ ತಿಳಿ ಅಂದ ಜಾಡ್ಸಂಗ್ ಕಾಣ್ತಿ.
ಅದೇ ಮೇನ್ ಅದ್ರಾಗ ಇರೋದ ಕಸರತ್ತ, ಅದೇ ಕುಡ್ದು ಹಿಂಗಾಗಿನ್ನ
ಓಹೋ ಹೋ ಅಲ್ರಿ, ಈ ನಮೂನಿ ತಿಳಿ ಆಗುತ್ತನ ಕುದಿಸ್ತೀರಂದ್ರ ಕಾಯಂ ಒಲಿ ಮುಂದೆ ಕುಂದಿರ್ತೀರ ನೀವು?
ಕಾಯಂ ಒಲಿ ಮುಂದ ಕುಂದಿರ್ತೇನ್ರಿ, ಒಟ್ಟ ಬಿಟ್ಟು ಸರಂಗಿಲ್ರಿ ನಾ.
ಏ ಹೆಂಗ್ರಿ?
ಗಟ್ಟಿ ಅಂದ್ ಹಾಲ್ ನಾ ಕುಡಿತೇನ್ರಿ, ಮ್ಯಾಲ್ ಉಕ್ ಬಂದಿರ್ತಾವಲ್ರಿ ನೀರ್, ಅವ್ ನನ್ ಗಂಡಕ್ ಕೊಡ್ತೇನ್ರಿ ನಾ.
ಹಾ
ಅದ್ರಾಗೆ ತಾಕತ್ತಿರೋದು ಆಕಿ ಗೊತ್ತದ.
ಕಾಯಂ ಒಲ್ಯಾಗ ಕಟ್ಟಿಗೆ ಆಡ್ಸ್ಕೊತೇ ಇರ್ತೀರನ್ರಿ ಯಾವತ್ತು?
ಅಯ್ಯ, ಕೈ ಒಟ್ಟ ಪುರ್ಸತ್ ಇರಂಗಿಲ್ರಿ, ಹಂಗ ಆಡ್ಸೋದ ಆಡ್ಸೋದ.
ಮುಂಜಾನೆ ಒಲಿ ಹೊತ್ತಂದ್ರ ರಾತ್ರಿ ಮನ್ಕೊಳಗೆ ಬಂದ್ ಅನ್ನೋದು.
ಒಳಗೊಮ್ಮೆ ಬಂದ್ ಆಗ್ತದ, ಒಳಗೊಮ್ಮೆ ರಾತ್ರಿ ಇರ್ತ, ಚಾಲು ಇರ್ತದ ಹಂಗೆ.
ಹ್ಮ್
ಹಾ, ಕಿಚ್ಚದ ಮ್ಯಾಲ ಆದ್ರೂ ಕುದಿತಿರ್ತತ್ರಿ ಅದ. ಅಂದ್ರ ಗಟ್ಟನ್ ಹಾಲ್ ನಾ ಕುಡಿಬೇಕಲ್ರಿ, ಮುಂಜಾನೆ ಎದ್ದುಗಳೇನು ಕುಡಿತೇನ್ ನಾ ಹಾಲ್ ಮರಿಲಿ.
ಓಹೋ ಹೋ ಏ ಆದ್ರು
ಹದಿನೈದು ದಿವಸ ಆತಕಿ ಮಲಿ ಆರಿಸ್ಬಿಟ್ಟಿಲ್ಲ, ಬ್ಯಾಸರಾಗಿ ಒಲೆ ಕೂತಿಳಕಿ.
ಹಾ
ಹಾ
ನೋಡಪ್ಪ. ಏ ಆದ್ರೂ ಪೈಲ್ವಾನ ನಿನ್ನಂಗ ತಾಲೀಮ್ ಮಾಡೋರು ನೋಡಿಲ್ಲ. ಹೋಲ್ ಬಿಡು. ಮತ್ತ ಅದೊಂದ್ ಎಮ್ಮಿ ಮಕ್ಕೊಂಡೆ ಬಿಟ್ಟಂದ ಏನಾಗ್ಯದ ಅದಕ್ಕ?
ಹೊಡ್ತಲೇ ನಂದು. ಅದೇನತ್ತಪ್ಪ ಅಂದ್ರ ನನ್ನ ಹೆಂಡತಿ ತವ್ರ ಮನೆಗೆ ಹೋಗಿಳು, ಬರ್ಲಿಕ್ಕೆ ಲೇಟ್ ಆಯ್ತು.
ಹಾ ಹಾ ಹಾ
ನನಗ ಹಾಲು ಕುಡಿಯೋ ಚಟ.
ಹಾ ದಿನ ಕುಡ್ದಿದ್ ರೂಢಿ.
ಹಾ ನಾ ಏನ್ ಮಾಡಿದೆ, ಹಿಂಡಕ್ಕೊಂದು ಬರಲ್ಲ, ಸೀದಾ ಹೋಗಿ ಕೆಂಚರಿಕೆ ಬಾಯಿ ಹಾಕ್ಬಿಟ್ಟೆ.
ಹ್ಮ್
ಅದು ಎಲ್ಲಿ ನುಸ್ಕೊಂಡದ ಗೊತ್ತಿಲ್ಲ, ಮಗಂದ ಅವತ್ತು ಕೂತಿದ್ದ ಎಮ್ಮೆ ಇನ್ನೂ ಹೇಳಲಾಗ್ಯದ ನೋಡು.
ನೋಡಪ್ಪ, ಹೇಳ್ರಿ ನಿಮಗ್ರೆ ತಿಳಿತದಿಲ್ರಿ. ಅಲ್ಲ ನಿಮ್ಗೆ ಗೊತ್ತಿದ್ದ ಮಾತು ಅದು ಪೈಲ್ವಾನ್ ಹಾಲಿನ ಚಟ ಐತೆ ಅನ್ನೋದು. ಅಲ್ಲ ಅವ್ರ ಮನೆಗೆ ಹೋಗಲ್ಯಾಕ್ರಿ, ಕಡೆಗೆ ನಸಕನ್ಯಾಕ್ರೆ ಬಂದು ಗಪ್ನೆ ಹಾಲು ಕುಡಿಸ್ಬಾರ್ದ ಎಮ್ಮೆ ಹಿಂಡಿ?
ಹಾ, ಏನ್ ಮಾತಾಡಕತ್ತೀರಿ ನೀವ?
ಏ ನಾ ಹಂಗ ಹೇಳತ್ತಿಲ್ರಿ. ನೋಡ್ರಿ, ನೀವು ಒಂದ್ ದಿನ ಮನ್ಯಾಗ ಇರ್ಲಾರ್ದಕ್ಕ ಕಮ್ಮ ಎಮ್ಮೆ ಕುಂಡ್ರಿಸ್ಬಿಟ್ಟಾವ. ಅದು ಎಮ್ಮೆ ಬಾಧೆ ಇಲ್ರಿ ಈಗ. ಅದು ಅದು ಹೇಳಂಗೂ ಇಲ್ಲ, ಮೇವು ತಿನ್ನಂಗೂ ಇಲ್ಲ, ನೀರು ಕುಡಿಯೋದು ಕಟ್ ಬಿಡ್ರಿ. ಇವನಿಗಂತೂ ಹಾಲು ಕುಡ್ಸಂಗಿಲ್ಲ ಅದು. ಹೊರ ಒಂದು ಸಾಣದ ಪೈಲ್ವಾನ, ನೀನು ಸಿಟ್ನ್ಯಾಗ ಹೋಗಿ ಕೆನ್ಸಲ್ಕ್ ಬಾಯಿ ಹಾಕಬೇಡ.
ಹಾ
ಚಲೋ ಎಮ್ಮಿನೇ ಬಾಧ ಮಾಡಿ ಇಟ್ಟೆ ಅಲ್ಲೋ.
ತೆಗಿತ ಕಮ್ಮಿಗೆ ತೆಗಿತ.
ಏನ್ರಿ ಇದ ಒಂದ ಎಮ್ಮಿ ಮಾಡ್ರಿ ನೀವ? ಇದ್ರಕಿಂದ್ರ ಮೊದಲ ಮೂರ್ ಎಮ್ಮಿಗೆ ಕೆನ್ಸಲ್ಕ್ ಬಾ ಹಾಕಿ ಚಪ್ಪಿನ ಸರ್ಸ್ಯಾನ್ರಿ ಇವ. ಅದ್ನೇನ್ ಮಾಡ್ತಿ, ಪಟ ಪಟ ಕುಡಿ, ಎಮ್ಮಿ ಒದರ್ಲಾಕತೈತಿ, ನಾ ಹೋಗಿ ಹಾಲ್ ಹಿಂಡ್ಬೇಕ್ ಮತ್ತೆ.
ಆಯ್ತು ತಡ್ರಿ, ಹೋರಿ ಹೋರಿ ನೀವು ಕುಡಿತಾನ ಹೋರಿ ಪೈಲ್ವಾನ, ಅವೇನು ಹಾಲು ಕುಡಿಯಲ್ಲನ್ರಿ.
ಓ ಹಾಲು ಕುಡ್ದು ಈ ನಮೂನಿ ಹಾರಿಸ್ತಿ ಅಂದ್ರ ದಿನ ಒಂದೊಂದು ಗಡಿಗೆನೇ ಬಾದ ಮಾಡೀನಿ. ಅಲ್ಲೋ ಜರ್ಮನಿ ಅಂತ ಜರ್ಮನಿ ನಮೂನಿ ಮುಕ್ಕಾಗಿ ಹೋಯ್ತು. ಇನ್ನು ಎಮ್ಮೆ ಮತ್ತೆ ನಿನ್ನ ಬಡ್ತಿಗೆ ಅದ್ಯಾಕೆ ಎದ್ದಿತ್ತೇನು? ಅದು ಹೇಳೋದು ಭರೋಸೆ ಇಲ್ಲ ನನಗೆ. ಹೋಲ್ ಬಿಡಪ್ಪ, ಕುಸ್ತಿಗೆ ಹೋಗೋ ಟೈಮ್ದಾಗ ನಾನು ಬಿಟ್ಟು ಹೋಗಿದ್ದೆ.
ಹಾ
ಯಾಕಂದ್ರ ಆ ಚಿದ್ಯಾ ಬೀಳುದು ನಾನು ನೋಡ್ಬೇಕಾಗೈತಿ. ಭಾಳ ಸೊಕ್ಕು ಅವಂಗ.
ನೋಡ್ಲಿ ಸಲ
ಕಣದಾಗ ಇಳುದಂದ್ರೆ ಎಲ್ಲಿ ಸೊಕ್ಕು ಬರ್ತೈತಿ ಯಾರಿಗ್ ಗೊತ್ತು.
ದೋಸ್ತ, ಇನ್ನು ಮುಂದ ಆ ಚಿದೆ ನಾಟ ಮುಂದೆ ನಡೆಯಲ್ಲ.
ಆ
ಚಿದೆ ಈ ಸಲ ಸತ್ತ ಮಗವ.
ಹೌದು, ಹಿಂದೆ ಟಾರ್ ಹತ್ತಲ
ಅದ ಚಡ್ಡಿ ಕಸಿ ಹರಿದಿರ್ಬೇಕಲ್ಲ
ಮತ್ತೆ ನೆನ ಮುಕ್ಕೊಡ್ಕೊಂಡು ನಿನ್ನ ಹಿಂದೆ.
ಏ ಹಂಗೇನಿಲ್ಲ, ಆಗಾಲಿ ನಮ್ಮ ಹುಲಿ ಹಾಲು ಕುಡ್ದತ್ಲ, ಹಿಂದ್ ಕೆನೆ ಬರ್ತೈತಿ ಅವಾಗ ಅವಾಗ.
ಹಾ ಹಾ ನಿನ್ನ ಆಚೆಗೆ ನೆನ ಬಂದಾವ.
ಹ್ಮ್.
ಹಾ ಹಾ
ದೋಸ್ತ. ಖರೆ ಹೇಳ್ತೀನಿ, ಈ ಕಡೆ ಈ ಕಡೆ ಒಂದ್ ಮೂರ್ನಾಲ್ಕು ಊರಾಗ ನಾನು ಕುಸ್ತಿ ಕರ್ಸಲಾಗ್ಯಾರ ನೋಡು.
ಹಾ ಯಾಕ
ಕುಸ್ತಿ ಕಣಗಳೇ ಬಾದ್ ಮಾಡ್ತಾ ಇದ್ದೀನಿ.
ಹಿಂಗ್ಯಾಂಗೋ?
ಕುಸ್ತಿ ಕಣದಾಗ ಕಾಲಿಟ್ಟಲ್ಲ, ಎಲ್ಲಿದ್ ಬರ್ತೋ ಸೊಕ್ಕು ಗೊತ್ತಿಲ್ಲ.
ಹಾ
ಕಾಲ್ ಕೆದರ ಕತ್ತ ಮೊಳಕಾಲ ಮಠ ತೆಗ್ಗ ಬೀಳ್ತಾನ ಬಿಡುದಿಲ್ಲ.
ನೋಡಪ್ಪ
ಅದೇ ತೆಗ್ನಾಗ ನಾನು ಕುಸ್ತಿ ಆತಾವ.
ನೋಡಪ್ಪ, ಅಲ್ಲೋ ದೋಸ್ತ್, ನೀವು ಹೋದಲ್ಲೆಲ್ಲ ಈ ನಮೂನಿ ಕುಸ್ತಿ ಕಣ ಎಲ್ಲ ಬಾದ ಮಾಡಿ ಮಾಡಿ ಬರಾವ. ಮತ್ ನೀನ್ ಹೆಂಗ್ ಹೇಳ್ತಾರ ಅವರು
ಏ ಕೋಡಿ, ಖಜಾಪುರದವ್ರ ಮನ ಬಂದ್ ನನಗ ಕುಸ್ತಿ ಆಡಕ ಬಂಡ್ರ ಕೊಟ್ಟ ಹೋಗ್ಯಾರ.
ಅಂತಾರ? ಅಂದ್ರ ಈಗ ಕುಸ್ತಿಗೆ ಬಂಡಾರ ಬರ್ಲತ್ತಲ್ಲ.
ಹೌದು ಮತ್ತ
ಹೋಲ್ ಬಿಡಪ್ಪ, ಈಗ ಮತ್ ಹೊಸ ಹೊಸ ಪೇಚ್ಗಳು ಯಾವ ಕಲ್ತಿರನ?
ಏ
ಕಲ್ತಿನಲ್ಲ,
ಯಾವ ಪೇಚ್ ಕಲ್ತಿವ?
ತೆಗದೇವಲ್ಲ ಈಗ ಹೊಸಾವು
ಯಾವ್ದ?
ಗುರುಗಳ ಇರ್ತಾನಂದಲ್ಲ.
ಲಗಪಿಸ್ದಾವ ಲಗಪಿಸ್ದಾವ.
ಆ ಲೆಗ್ ಪೀಸ್ ಡಾವ ಇದೆಂತದ್ರಿ ಇದು?
ಹಾ
ಗುರುಗಳ ಅವನಿಗೆ ಗೊತ್ತಿಲ್ರಿ. ಗುರುಗಳ ಆ ಡಾವ್ ಪೇಸ್ ಅವನಿಗೆ ಗೊತ್ತಿಲ್ರಿ, ನಾ ಹೇಳ್ತೀನಿ.
ಆ ಹಾ ಹೇಳ.
ಒಂದೇ ನೋಡು ಬಾಯ್ ಹಾಕಿದ್ರಿ, ಬಾಯ ಕಾಲ ಇಡ್ತೀನಿ. ಅದು
ಅದು ಲೆಗ್ ಪೀಸ್ ಡಾವ್.
ಅದು ಲೆಗ್ ಪೀಸ್ ಡಾವಲ್ಲ.
ಹಾ ಹಾ
ನಾ ಕಣಕ್ ಹೋದಲ್ಲ, ಕುಸ್ತಿ ಆಡಕ್ ಹೋದಂದ್ರ ಒಂದು ಲೆಗ್ ಪೀಸ್ ಐತಿ ನಾ.
ಕಿಶೆದಾಗ ಹಾಕೊಂಡ.
ಹಾ, ನನ್ನ ಹೆಂಡತಿ ಭಾಳ ಶಾಣೆ, ಒಂದು ಲೆಗ್ ಪೀಸ್ ಮಾಡಕ್ ಕೊಡ್ತಾಳ.
ಹಾ ಹಾ ಹಾ
ಕುಸ್ತಿ ಕಣದಾಗ ನನ್ನ ಅಪೋಸಿಟ್ ಯಾವ ಗಡಿ ಬರ್ತದಲ್ಲ, ಅವನ ಆಕಾರ ನೋಡಿ ನನ್ನ ಕಿಶದ ಲೆಗ್ ಪೀಸ್ ಸೀದಾ ಮ್ಯಾಗ ಹೋದ್ಬಿಡ್ತೀನಿ.
ಹಾ ಹಾ
ಅದು ದಿನ ಆಶಾಕ ಕ್ಯಾಚ್ ಹಿಡಿ ಓಡಾಡ್ತದ.
ಹಾ ಹಾ ಹಾ
ಹಂಗೆ ನನ್ನ ಮುಂದೆ ಬರ್ದಾಗ ಹಂಗೆ ಸುರೋಲ್ ಕಟ್ ಹೊಡೆದೇ ಬಿಡ್ತೀನಿ. ನನ್ನ ಮುಂದೆ ಚಿತ್ತಿ ಬೀಳ್ತದ.
ಹಾ
ಹಾ, ಅಲ್ಲಿ ಕುಸ್ತಿನ ಗೆದ್ದಂಗನ ಆಗ್ತದ, ಅದ್ರ ಬಾಯಾಗ ಚಿಕನ್ ಪೀಸ್ ಬಿದ್ದಂಗನ ಆಗ್ತದ.
ನೋಡಪ್ಪ, ಇದು ಲೆಗ್ ಪೀಸ್ ಡಾವಲ್ಲ ಇದು?
ಹೌದು ಮತ್ತ ಇನ್ನೂ ಭಾಳ ಇನ್ನೂ ಭಾಳ.
ಏನು ಡಾವು ದೋಸ್ತ. ಹಾ ಏ ಇಲ್ಲಿ ಹೇಳಿದ್ರ ಮಜಾ ಇರಂಗಿಲ್ಲ, ಕಣ್ಣದಾಗ ತೋರ್ಸಕತ್ತಿ ಹಾಕೋರ್.
ಹ್ಮ್
ಹಾ ಬರ್ಲಿ ದೋಸ್ತ?
ಕಣದ. ಹಾ, ಬರ್ತೀಯ ಬರ್ತೀಯ ಗುರುಗಳ.
ಹಾ ಹಾ ಬರ್ತೇನೆ.
ಆ
ನನಗೆ ಈ ಸಲ ಹತ್ತು ಕ್ವಿಂಟಲ್ ಗುಂಡು ಬೇಕ್ರಿ ನನಗ. ಹೊಟ್ಟೆ ಗುಡ್ ಗುಡ್ ಮಾಡಕತ್ತು, ಹಾಲ್ದಾಗ ಏನ್ರಿ ಹೆಚ್ಚ ಕಮ್ಮಿ ಆಗ್ಯದಂತ ಇವನವನ. ಏ ನಾನೇ ಬಡ ಬಡ ಕುಡಿ ನಂಗೆ ಐತೆ. ಇದು ಮೋಸ್ಟ್ಲಿ ಹೆಂಗಸಿದೆ ಎಲ್ಲಿ ಗಾಬದ ಎಮ್ಮೆ ಹೆಂಡ ಕಾಣ್ತದ ಅದು. ಏಯ್ ವಾ ಯವ್ವ, ಹಾ ಹಾ ಹಾ, ಈ ಸಮಾಧಾನ ಆಯ್ತು ನೋಡಪ್ಪ. ನಡಿ ಮತ್ ನಮ್ಮ ಕೈಗೆ ಚಾಲು ಮಾಡೋಣ. ಹಾ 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 ಹಾ, ಈಗ ಸಮಾಧಾನ ಆಯ್ತು ನೋಡಪ್ಪ. ಹಗುರ್ ಮನುಷ್ಯ ಹಗುರ್ ಆದಂಗಾಯ್ತು ಒಮ್ಮೆ. ನಾ ಆಗಳ ಹಿಂಗ ಮಾಡ್ದಾಗ ಟರ್ ಅಂತು ಅವಾಗೆ ಸಂಶಯ ಬಂದಿತ್ತು ನನಗ. ಸುಮ್ ಏನ್ ಮಾಡ್ತಿ ಮರ್ಯಾದೆಗಾಗಿ ಸುಮ್ನಾದ.
ಇರ್ಲಿ, ಇನ್ನೊಂದು ಕೈ ಗುಂಡಿಗೆ ನೋಡೇ ಬಿಡ್ತೀನಿ.
ಸಿದ್ಧಲಿಂಗ ಹದ್ರಿ ಕಾಜ ಎಲ್ಲ ಲಿಂಗ ಯಪ್ಪ ಪತ್ತೋ ಯಪ್ಪ ಯಪ್ಪ ಯಪ್ಪ. ಅವನ ಇದೇನು ಇದು ಹೆಂಗಸ ಹಾಲು ಸರಿಯಾಗಿ ಕಾಸಿಲ್ಲ, ಇದು ಇದು ಕೆನಿ ಬರಂಗ್ ಕಾಸಿಲ್ಲ ಯಪ್ಪ. ಹೆಂಗಸ ಎಲ್ಲಿ ಹಾಲು ಕೊಟ್ಟದು ಏನು ಗಿಣ್ಣು ಕೊಟ್ಟದು ಒಂದು ಗೊತ್ತಾಗವಲ್ದು, ಏನು ಮಜ್ಜಿಗೆ ಕೊಟ್ಟದು ಯಪ್ಪ. ಏಯ್ ಎಲ್ಲಿ ಹೋದಳಿಕಿ? ಏಯ್ ಹೈಂದ
ಏ ಎದಕ್ ಹಲಬ್ಲಾಕತ್ತಿ? ಏನಾಗೈತಿ ನಿನಗ? ಎಮ್ಮೆ ಹಿಂಡಾಕ ಬಿಡುವಲ್ಲ, ಎದಕ್ ಹಲಬ್ಲಾಕತ್ತಿ?
ಏ ನಿನ್ನವನ ನಿನ್ನ ಹಾಲ ನಿನ್ನ ಹಾಲು ಗಡಿಗೆಗೆ ಬೆಂಕಿ ಹಚ್ಚೊಯ್ದು ಹಾಲ್ನಾಗ ಏನ್ ಹಾಕಿ ಕುದಿಸಿದ್ದೆ? ಹೊಟ್ಟೆ ಗುಡು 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 ಮಾಡಕತ್ತದ. ಮೂರ್ ಸಲ ಆಯ್ತು ಒಳಗೆ ಹೋಗಿ ಬಂದೀನಿ, ಕೈ ಕಾಲೆಲ್ಲ ಬಳ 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 ಅನ್ನಕತ್ತವ. ಕಲ್ಲಂತ ಕಲ್ಲ ಎದಿಗೆ ತೋತಿದ್ದೆ, ಅವನವನ್ ಜಾಗ ಬಿಟ್ಟೆ ಸರ್ಲಾಗ್ಯದ.
ನಿಂಗ್ ಮೊದ್ಲೇ ಹೇಳಿದ್ನಿಲ್ಲ ನಾನು ಹಾಲ್ ಆರಿಸ್ಕುಡಿ ಅಂತಂದ. ಬಿಸಿ ಹಾಲ್ ಕುಡ್ದಿ ಮತ್ತ ಹೊಟ್ಟೆ ಕೆಟ್ಟೈತೆ ಅದ. ನಿಂದ್ರ ಗುಳಿಗೆ ತೊಗೊಂಬರ್ತಾನ, ಸಂಡಾಸ್ ಗುಳಿಗಿ.
ಏ ಯಪ್ಪ ಯಪ್ಪ ಗುರುಗಳ ಮಾತ್ ಘಾತ ಆತ್ರಿ ಯಪ್ಪ. ಕುಸ್ತಿ ಫೇಲ್ ಆಯ್ತು ಯಪ್ಪ. ಚಿದೇನ ಹ್ಯಾಂಗೆ ತೊಗಿಲೋ ಯಪ್ಪ. ಸಿದ್ಧಲಿಂಗ ಹದ್ರಿ ಕಾಜ ಎಲ್ಲಾ ಲಿಂಗ ನೀವೇ ಕಾಪಾಡ್ರು ಯಪ್ಪ. ಚಿದ್ಯಾಕ ಕೊಂದ ಹೋಗಿತ್ತಾನೆ ಈ ಸಲ ನನ್ನ ಕುಸ್ತಿಯಾಗ ಯಪ್ಪ.